30 ಸ್ಪಾಟ್ 300 ಹೆಣ ಹೂತ್ನ ಭೀಮಾ. ಭೀಮನ ಪರ ಸಾಕ್ಷ್ಯಕ್ಕೆ ಮತ್ತಿಬ್ಬರು ಎಂಟ್ರಿ. ಸೌಜನ್ಯ ಪದ್ಮಲತಾ ಸಾವಿಗೆ ಸಿಗುತ್ತಾ ನ್ಯಾಯ? Dharmasthala ಗ್ರಾಮದಲ್ಲಿ ಮಾಸ್ಕ್ ಮ್ಯಾನ್ 100ಕ್ಕೂ ಹೆಚ್ಚು ಶವಗಳನ್ನು ಹೂತಿಟ್ಟಿದ್ದಾನೆ ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆದ್ರೀಗ 16 ಕಡೆ ಆಗದ SIT ತಂಡ ಕಾರ್ಯಾಚರಣೆ ಕೊನೆಗೊಳಿಸೋಕೆ ನೋಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಾಸ್ಕ್ ಮ್ಯಾನ್ ಇದೀಗ ಇನ್ನೂ 30 ಸ್ಪಾಟ್ ತೋರಿಸ್ತೀನಿ, ಅಲ್ಲಿ ಅಗದ್ರೆ 300ಕ್ಕೂ ಹೆಚ್ಚು ಹೆಣ ಸಿಗ್ತಾವೆ ಅಂತ ಹೇಳಿದ್ದಾನೆ. ಮಾಸ್ಕ್ ಮ್ಯಾನ್ನ ಈ ಮಾತು ಇದೀಗ ಮತ್ತೆ ಕುತೂಹಲ ಮತ್ತು ಅಚ್ಚರಿಗೆ ಕಾರಣವಾಗಿದೆ. ಹಾಗಾದ್ರೆ ಮಾಸ್ಕ್ ಮ್ಯಾನ್ Dharmasthala ಗ್ರಾಮದಲ್ಲಿ ಅದೆಷ್ಟು ಶವಗಳನ್ನು ಹೂತಿಟ್ಟಿದ್ದ ಅನ್ನೋ ಅನುಮಾನ ಕಾಡುತ್ತೆ. ಪರಿಸ್ಥಿತಿ ಹೀಗಿರುವಾಗಲೇ ಇದೀಗ ಮತ್ತೆ ಇಬ್ಬರು ದೂರುದಾರರು ಹುಟ್ಟುಕೊಂಡಿದ್ದು ಹಲವು ಶವಗಳನ್ನು ಹೂತಿಟ್ಟಿದ್ದಕ್ಕೆ ಸಾಕ್ಷ್ಯ ನುಡಿಯುತ್ತಿದ್ದಾರೆ. ಹಾಗಾದ್ರೆ Dharmasthala ದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಇದೀಗ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು ಹೇಗೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 14ನೇ ದಿನ 13ನೇ ಪಾಯಿಂಟ್ ಶೋಧ ಕಾರ್ಯ ಅಂತ್ಯ. 32 ಅಡಿ ಆಳ ಅಗದ್ರೂ ಸಿಗ್ಲಿಲ್ಲ ಯಾವುದೇ ಕಳೆಬರ. Dharmasthala ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ಪಡ್ಕೊಂತಿದೆ. ದೂರುದಾರ ಭೀಮಾ ಇದುವರೆಗೂ 20ಕ್ಕೂ ಹೆಚ್ಚು ಪ್ರದೇಶಗಳನ್ನು ತೋರಿಸಿದ್ದ. ಆದ್ರೆ ಇದರಲ್ಲಿ ಗುರುತು ಮಾಡಿದ 6 ಮತ್ತು 11 ಎ ಸ್ಥಳದಲ್ಲಿ ಮಾತ್ರ ಅಸ್ಥಿಪಂಜರಗಳು ಪತ್ತೆಯಾಗಿವೆ. ಅದನ್ನ ಬಿಟ್ಟರೆ ಉಳಿದ ಕಡೆಗಳಲ್ಲಿ ಯಾವುದೇ ಅಸ್ಥಿಪಂಜರಗಳು ಪತ್ತೆಯಾಗಿಲ್ಲ. ಜೊತೆಗೆ ಮೂಳೆಗಳು ಕೂಡ ಪತ್ತೆಯಾಗಿಲ್ಲ. ನಿನ್ನೆ ಮೊನ್ನೆ 2 ದಿನಗಳ ಕಾಲ 13ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಸಿದ್ರು ಯಾವುದೇ ಅಸ್ಥಿಪಂಜರಗಳ ಅವಶೇಷಗಳು ಪತ್ತೆಯಾಗಿಲ್ಲ. ನಿಮ್ಗೆ ಗೊತ್ತಿರಲಿ, ದೂರುದಾರ ಹೇಳಿದಂತೆ ಸ್ಪಾಟ್ ನಂಬರ್ 13ರಲ್ಲಿ 5ರಿಂದ 6 ಶವಗಳನ್ನ ಒಟ್ಟಿಗೆ ಹೂತಿಟ್ಟಿದ್ದೀನಿ ಅಂತ ಹೇಳಿದ್ದ. ಹೀಗಾಗಿ ಕಳೆದ 14 ದಿನಗಳಿಂದ 13ನೇ ಸ್ಪಾಟ್ ಸಿಕ್ಕಾಪಟ್ಟೆ ಕುತೂಹಲ ಕೆರಳಿಸುತ್ತಿತ್ತು. ಆದ್ರೆ 13ನೇ ಸ್ಪಾಟ್ನಲ್ಲಿ 10ರಿಂದ 15 ಅಡಿಗಳಷ್ಟು ಮಣ್ಣು ಸುರಿದು ಸಮತಟ್ಟು ಮಾಡಿದ್ದರಿಂದ SIT ಅಧಿಕಾರಿಗಳು ಆ ಜಾಗವನ್ನ ಇಷ್ಟು ದಿನ ಅಗೆಯದೆ ಪೆಂಡಿಂಗ್ ಇಟ್ಕೊಂಡಿದ್ರು. ಆದ್ರೆ ನಿನ್ನೆ ಮತ್ತು ಮೊನ್ನೆ 2 ದಿನಗಳ ಕಾಲ ಗುರುತು ಮಾಡಿದ 13ನೇ ಸ್ಪಾಟ್ನಲ್ಲಿ ಶೋಧ ಕಾರ್ಯ ನಡೆಸಿದ್ರು. ಈ ವೇಳೆ 32 ಅಡಿ ಆಳ ಮತ್ತು 12 ಅಡಿ ಅಗಲ ಆಗಿದ್ರೂ ಯಾವುದೇ ಅಸ್ಥಿಪಂಜರಗಳ ಅವಶೇಷಗಳು ಪತ್ತೆಯಾಗಿಲ್ಲ ಎನ್ನಲಾಗ್ತಿದೆ. ಇದರಿಂದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಭೀಮನಿಗೆ ಹಿನ್ನಡೆಯಾಗಿದೆ. ಹೀಗಾಗಿ SIT ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಸದ್ಯದಲ್ಲೇ ನಿಲ್ಲಿಸ್ತಾರೆ. ಜೊತೆಗೆ ಕೋರ್ಟ್ ಅನುಮತಿ ಪಡೆದು ದೂರುದಾರ ಭೀಮನಿಗೆ ಮಂಪರು ಪರೀಕ್ಷೆ ಇಲ್ಲವೇ brain mapping ಮಾಡಿಸೋ ಸಾಧ್ಯತೆ ಇದೆ ಅಂತೇಳಿ ವರದಿ ಮಾಡ್ತೇವೆ. ಪರಿಸ್ಥಿತಿ ಹೀಗಿರುವಾಗಲೇ ಮಾಸ್ಕ್ ಮ್ಯಾನ್ ಭೀಮಾ ಮತ್ತೊಂದು ಬಿಗ್ ಬಾಂಬ್ ಹಾಕಿದ್ದಾನೆ. ನಾನು 30 ಕಡೆ 300ಕ್ಕೂ ಹೆಚ್ಚು ಶವ ಹೂತಿಟ್ಟಿದ್ದೀನಿ. ಬಂಗ್ಲೆಗುಡ್ಡೆ, ಕಲ್ಲೇರಿ ಹಾಗೂ ರತ್ನಗಿರಿಯಲ್ಲಿ ಮತ್ತಷ್ಟು ಪಾಯಿಂಟ್ಗಳಿವೆ. ಹೀಗಾಗಿ ಎಲ್ಲ ಕಡೆ GPR ಯಂತ್ರದ ಮೂಲಕ ಶೋಧ ಮಾಡಬೇಕು ಅಂತ SITಗೆ ಒತ್ತಾಯಿಸಿದ್ದಾನೆ. ಆದ್ರೆ SIT ಮಾತ್ರ ಭೀಮನ ಮಾತನ್ನ ಅನುಮಾನದಿಂದ ನೋಡ್ತಿದೆ.
SIT ಕಚೇರಿಗೆ ಆಗಮಿಸಿದ ಇಬ್ಬರು ಹೊಸ ದೂರುದಾರರು. ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಮತ್ತೊಂದು ಬಿಗ್ ಟ್ವಿಸ್ಟ್. ಮಾಸ್ಕ್ ಮ್ಯಾನ್ ನಾನು ಇನ್ನೂ 30 ಪಾಯಿಂಟ್ ತೋರಿಸ್ತೀನಿ, ಅಲ್ಲಿ 300ಕ್ಕೂ ಹೆಚ್ಚು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳುತ್ತಿದ್ರೆ SIT ಅನುಮಾನದಿಂದ ನೋಡ್ತಿದ್ದೆ. ಪರಿಸ್ಥಿತಿ ಹೀಗಿರುವಾಗಲೇ ನಿನ್ನೆ Dharmasthala ಗ್ರಾಮದಲ್ಲಿ ಮೃತದೇಹಗಳನ್ನು ಹೂತು ಹಾಕಿರುವ ಘಟನೆಯ ಬಗ್ಗೆ ಮತ್ತೆ ಇಬ್ಬರು ಹೊಸ ದೂರುದಾರರು SIT ಕಚೇರಿಗೆ ಆಗಮಿಸಿದ್ದಾರೆ. ಈ ಹಿಂದೆಯೇ ದೂರು ನೀಡಿದ್ದ Dharmasthala ಗ್ರಾಮದ ನಿವಾಸಿಗಳಾದ ಪುರಂದರ ಗೌಡ ಹಾಗೂ ತುಕಾರಾಮ ಗೌಡ ಅನ್ನೋರು ನಿನ್ನೆ ಮತ್ತೆ SIT ಕಚೇರಿಗೆ ಆಗಮಿಸಿದ್ರು. SIT ಕಚೇರಿಗೆ ಆಗಮಿಸುವ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿರೋ ಪುರಂದರಗೌಡ, ನೇತ್ರಾವತಿ ಸ್ನಾನಘಟ್ಟದಲ್ಲಿ ನನ್ನ ಅಂಗಡಿ ಇತ್ತು, ಅಲ್ಲಿದ್ದ ವೇಳೆ ಮೃತದೇಹಗಳನ್ನ ಹೂತು ಹಾಕೋದನ್ನ ನೋಡಿದ್ದೇನೆ. ಇದೇ ವ್ಯಕ್ತಿ ಇರಬಹುದು ಅಂತ ಅನಿಸುತ್ತಿದೆ. ಒಂದಕ್ಕಿಂತ ಹೆಚ್ಚು ಜನರು ಸೇರಿ ಮೃತದೇಹಗಳನ್ನ ಹೂತು ಹಾಕಿರೋದನ್ನ ನೋಡಿದ್ದೇನೆ. ಸಾಕ್ಷಿ ದೂರುದಾರ ತೋರಿಸಿದ 1ನೇ ಸ್ಥಳದಲ್ಲಿ ಹಾಗೂ 13ನೇ ಸ್ಥಳದಲ್ಲಿ ಮೃತದೇಹಗಳನ್ನ ಹೂತು ಹಾಕೋದನ್ನ ನೋಡಿರುವುದಾಗಿ ತಿಳಿಸಿದ್ದಾರೆ. ಮತ್ತೋರ್ವ ವ್ಯಕ್ತಿ ತಾನು ಸಾಕ್ಷಿ ದೂರುದಾರ ತೋರಿಸಿದ ಸ್ಥಳವಲ್ಲದೆ ಬೇರೆ ಸ್ಥಳಗಳಲ್ಲಿ ಮೃತದೇಹಗಳನ್ನ ಹೂತು ಹಾಕಿರೋದನ್ನ ನೋಡಿದ್ದು, ಈ ಬಗ್ಗೆ SIT ಮುಂದೆ ಹೆಚ್ಚಿನ ಮಾಹಿತಿಗಳನ್ನು ನೀಡುವುದಾಗಿ ತಿಳಿಸಿದ್ದಾರೆ. ಹೀಗೆ ಇಬ್ಬರು ಹೊಸ ದೂರುದಾರರು ಸ್ವಯಂ ಪ್ರೇರಿತವಾಗಿ ಮುಂದೆ ಬರುತ್ತಿದ್ದಂತೆ SIT ತನಿಖೆಗೆ ಮತ್ತೆ ಬಿಗ್ ಟ್ವಿಸ್ಟ್ ಸಿಕ್ಕಂತಾಗಿದೆ. ಏಕೆಂದ್ರೆ ಮಾಸ್ಕ್ ಮ್ಯಾನ್ ದೂರಿನ ಬೆನ್ನಲ್ಲೇ ಜಯಂತ್ ಅನ್ನೋ ದೂರುದಾರ ಈ ಹಿಂದೆ SITಗೆ ದೂರು ಕೊಟ್ಟಿದ್ದ. Dharmasthala ದಲ್ಲಿ ಶಾಲಾ ಬಾಲಕಿಯ ಶವ ಹೂತು ಹಾಕಲಾಗಿದೆ, ಆ ಶವಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿಸಿರ್ಲಿಲ್ಲ, FIR ಕೂಡ ದಾಖಲಿಸಿಕೊಂಡಿರ್ಲಿಲ್ಲ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇ ಇದೀಗ ಮತ್ತೆ ಇಬ್ಬರು ಮಾಸ್ಕ್ ಮ್ಯಾನ್ ಬೆನ್ನಿಗೆ ನಿಂತಿದ್ದು, Dharmasthala ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ಶವಗಳನ್ನ ಹೂತು ಹಾಕಿರೋದನ್ನ ನಾವು ನೋಡಿದ್ದೇವೆ ಅಂತ ಹೇಳುತ್ತಿದ್ದಾರೆ. ಹೀಗಾಗಿ SIT ತಂಡ ಈ ತನಿಖೆಯನ್ನ ಇಲ್ಲಿಗೆ ಕೈ ಬಿಡಬಾರ್ದು. ಯಾಕಂದ್ರೆ Dharmasthala ದಲ್ಲಿ ನಿಗೂಢವಾಗಿ ಕೊಲೆಯಾಗಿರೋ ಹೆಣ್ಣು ಮಕ್ಕಳು ಒಬ್ಬರ ಇಬ್ಬರ, ನೂರಾರು ಮಂದಿ ಹೆಣ್ಣು ಮಕ್ಕಳು. ಅದರಲ್ಲಿ ಸೌಜನ್ಯ, ಪದ್ಮಲತಾ, ವೇದವಲ್ಲಿ, ಯಮುನಾ, ಅನನ್ಯ ಭಟ್ ಹೀಗೆ ಸಾಕಷ್ಟು ಹೆಸರುಗಳಿವೆ. ಈ ಹೆಸರುಗಳು ಬರೀ ಎಕ್ಸಾಂಪಲ್ ಅಷ್ಟೇ. ಹೆಸರೇ ಗೊತ್ತಿಲ್ಲದ ಅದೆಷ್ಟೋ ಹೆಣ್ಣು ಮಕ್ಕಳು Dharmasthala ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ಮಣ್ಣಾಗಿದ್ದಾರೆ ಅಂತೇಳಿ Dharmasthala ದ ಗ್ರಾಮಸ್ಥರೇ ಆರೋಪಿಸುತ್ತಿದ್ದಾರೆ. ಹೀಗಾಗಿ ಬಿಜೆಪಿ ನಾಯಕರು ಮತ್ತು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಆರೋಪಿಸಿದಂತೆ, ಜೊತೆಗೆ ಭೀಮಾ ತೋರಿಸಿದ ಜಾಗಗಳಲ್ಲಿ ಏನೂ ಸಿಕ್ಕಿಲ್ಲ ಅಂತೇಳಿ ತನಿಖೆಯನ್ನ ಕೊನೆಗೊಳಿಸೋದಕ್ಕೆ ಬರೋದೇ ಇಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, Dharmasthala ಶ್ರೀ ಮಂಜುನಾಥನ ಶ್ರೀ ಕ್ಷೇತ್ರ. ಇಲ್ಲಿನ ದೇವರಿಗೆ ಭಕ್ತಿಯಿಂದ ನಮಿಸೋಣ, ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡೋಣ. ಆದ್ರೆ Dharmasthala ಗ್ರಾಮದಲ್ಲಿ ನಿಗೂಢವಾಗಿ ಸಾವನ್ನಪ್ಪಿ ಮಣ್ಣಾಗಿರೋ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಗೋದ್ ಬೇಡ್ವಾ? ಭೀಮಾ ತೋರಿಸಿದ ಜಾಗಗಳಲ್ಲಿ ಏನೂ ಸಿಕ್ಕಿಲ್ಲ ಅಂತೇಳಿ ತರಾತುರಿಯಲ್ಲಿ ತನಿಖೆಯನ್ನ ಎಂಡ್ ಮಾಡಿದ್ರೆ ಹೇಗೆ ಅನ್ನೋ ಚರ್ಚೆಗಳು ಹುಟ್ಟುಕೊಂಡಿವೆ. ನಿಮ್ಗೆ ಗೊತ್ತಿರ್ಲಿ, SIT ತನಿಖೆಯ ಸ್ಟೈಲನ್ನ ನೋಡಿ Dharmasthala ದಲ್ಲಿ ಹೆದರು ಕೂತಿದ್ದ ಗ್ರಾಮಸ್ಥರು ಇದೀಗ ಒಬ್ಬೊಬ್ಬರಾಗಿಯೇ ಸಾಕ್ಷಿ ನುಡಿಯಲು ಮುಂದೆ ಬರ್ತಿದ್ದಾರೆ. ಇಂಥ ಟೈಮಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸದೆ ದೂರುದಾರ ಭೀಮಾ ಹೇಳಿದ ಕಡೆ ಶವಗಳು ಪತ್ತೆಯಾಗಿಲ್ಲ ಅಂತೇಳಿ ತನಿಖೆಯನ್ನ ಕೈ ಬಿಡೋದು ಎಷ್ಟು ಸರಿ?
ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, Dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ನಡೆಸುತ್ತಿರುವ ಶೋಧ ಕಾರ್ಯಾಚರಣೆ ಕುರಿತು ಕೆಲ ಮಣ್ಣಿನ ವಿಜ್ಞಾನಿಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಅನಿಯಂತ್ರಿತ ಅಗಿಯುವಿಕೆಯಿಂದ ಸಾಮೂಹಿಕ ಅಂತ್ಯಕ್ರಿಯೆಯ ಸಾಕ್ಷ್ಯ ನಾಶವಾಗಬಹುದು ಅಂತೇಳಿ SITಗೆ ಎಚ್ಚರಿಕೆ ನೀಡಿದ್ದಾರೆ. Dharmasthala ದಲ್ಲಿ ಭೌಗೋಳಿಕ ರಚನೆಯಿಂದಾಗಿ ಮಣ್ಣು ಮತ್ತು ನೆಲದಲ್ಲಿ ಹುದುಗಿರುವ ಮೂಳೆಗಳು ವರ್ಷಗಳು ಕಳೆದಂತೆ ಕರಗಿ ಹೋಗಿರುತ್ತವೆ ಅಂತೇಳಿ ಅವರು ಅಭಿಪ್ರಾಯಪಟ್ಟಿದ್ದಾರೆ. Dharmasthala ದಲ್ಲಿ ಹುಡುಕಬೇಕಾಗಿರುವುದು ಮೂಳೆಗಳನ್ನೆಲ್ಲ, ಕಳೇಬರವೂ ಅಲ್ಲ, ಬದಲಾಗಿ ಮೂಳೆಯ ಅವಶೇಷಗಳಿರುವ ರಾಸಾಯನಿಕ ಮಣ್ಣನ್ನ. ಆ ಮಣ್ಣನ್ನ SITಯು ತೆಗೆದು ವೈಜ್ಞಾನಿಕ ಪರೀಕ್ಷೆಗಳನ್ನು ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಕಾರ್ಯಾಚರಣೆಯನ್ನ JCB ಬಳಸಿ ನಡೆಸೋದು ಸೂಕ್ತವಲ್ಲ ಅಂತಾನೂ ಕೆಲ ಮಣ್ಣಿನ ವಿಜ್ಞಾನಿಗಳು ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ ಬಿಜೆಪಿ ನಾಯಕರು ಧರ್ಮಸ್ಥಳಕ್ಕೆ ಭೇಟಿ ನೀಡೋದರ ಮೂಲಕ SIT ತನಿಖೆಗೆ ಪರೋಕ್ಷವಾಗಿ ಸೆಡ್ಡು ಹೊಡೆಯೋದಕ್ಕೆ ಮುಂದಾಗಿರೋದು ನಿಜಕ್ಕೂ ವಿಪರ್ಯಾಸ. ಈ ಬಗ್ಗೆ ನಿನ್ನೆ ರಿಯಾಕ್ಟ್ ಮಾಡಿರೋ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, ಬಿಜೆಪಿಯ ಹಿರಿಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರನ್ನೊಳಗೊಂಡ ಒಂದು ತಂಡ ಮುಂದಿನ ಭಾನುವಾರ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಶ್ರೀ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯ ದರ್ಶನ ಪಡೆಯಲಿದೆ ಅಂತ ಹೇಳಿದ್ದಾರೆ. ನಾವು ಪಕ್ಷದ ಪ್ರತಿನಿಧಿಯಾಗಿ ಅಲ್ಲಿಗೆ ಹೋಗೋದಿಲ್ಲ, ಜನಸಾಮಾನ್ಯರಂತೆ ಹೋಗುತ್ತೇವೆ. Dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ನಿಲುವು ಸ್ಪಷ್ಟವಾಗಿದೆ. ಸರ್ಕಾರ ರಚಿಸಿರೋ SIT ಆದಷ್ಟು ಬೇಗ ತನ್ನ ತನಿಖೆಯನ್ನ ಪೂರ್ತಿಗೊಳಿಸಬೇಕು. ಅದು ತನಿಖೆಯನ್ನ ವಿನಾಕಾರಣ ವಿಳಂಬಗೊಳಿಸುವಂತಿಲ್ಲ ಅಂತೇಳಿ BY Vijayendra ಹೇಳಿದ್ದಾರೆ. ಇತ್ತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ರಿಯಾಕ್ಟ್ ಮಾಡಿದ್ದು, Dharmasthala ಪ್ರಕರಣದಲ್ಲಿ ಸಿಎಂ ಪಾತ್ರವಿಲ್ಲದೆ SIT ರಚಿಸಲಾಗಿದೆಯೇ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಆ ಮೂಲಕ ಈ ಪ್ರಕರಣವನ್ನ ರಾಜಕೀಯಗೊಳಿಸಿ ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳನ್ನ ಕೆರಳಿಸಿ ರಾಜಕೀಯ ಲಾಭ ಗಿಟ್ಟಿಸಿಕೊಳ್ಳಲು ಯತ್ನಿಸಿದಂತಿದೆ. Dharmasthala ದಲ್ಲಿ ಇಷ್ಟೆಲ್ಲ ಹೈಡ್ರಾಮಾ ಮಾಡುವ ಬದಲು ಸರಿಯಾಗಿ ಪೊಲೀಸ್ ತನಿಖೆ ನಡೆಸಬಹುದಿತ್ತು. ಆದ್ರೆ ಅದೇನೋ ಅಗೆದು ಗುಡ್ಡೆ ಹಾಕುವ ಕೆಲಸ ಮಾಡಿದ್ದಾರೆ ಅಂತೇಳಿ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಜೊತೆಗೆ ಧರ್ಮಸ್ಥಳಕ್ಕೆ ತಲೆಮಾರಿನ ಇತಿಹಾಸವಿದೆ. ಈ ಪವಿತ್ರ ಕ್ಷೇತ್ರಕ್ಕೆ ಪ್ರತಿದಿನ ಲಕ್ಷಾಂತರ ಜನರು ಭೇಟಿ ನೀಡುತ್ತಾರೆ. ಆದ್ರೆ ರಾಜ್ಯ ಸರ್ಕಾರ ಜನರ ನಂಬಿಕೆ ವಿಚಾರದಲ್ಲಿ ಆಟವಾಡುತ್ತಿದೆ, ಅತ್ಯಂತ ಬೇಜವಾಬ್ದಾರಿತನದಿಂದ ನಡೆದುಕೊಳ್ಳುತ್ತಿದ್ದು ತೀವ್ರ ಖಂಡನೀಯ ಎಂದಿದ್ದಾರೆ. ಅಷ್ಟೇ ಅಲ್ಲ, ದಟ್ಟರಣ್ಯ ಪ್ರದೇಶದ ನೇತ್ರಾವತಿ ಸ್ನಾನಘಟ್ಟದ 13 ಭಾಗಗಳಲ್ಲಿ ಶವಗಳನ್ನು ಹೂತು ಹಾಕಲಾಗಿದೆ ಅಂತೇಳಿ ಅನಾಮಿಕ ಆರೋಪ ಮಾಡಿದ್ದ. ಇದರ ಬೆನ್ನಲ್ಲೇ ಅನಾಮಿಕನ ಆರೋಪದ ಬಗ್ಗೆ ಪರ ವಿರೋಧ ಚರ್ಚೆ ನಡುವೆಯೇ SITಯನ್ನು ರಚಿಸಲಾಗಿತ್ತು. ಈಗ ಉತ್ಖನನ ಜಾಗದಲ್ಲಿ ಏನು ಸಿಗದಿದ್ದರಿಂದ Dharmasthala ತನಿಖೆಯಲ್ಲಿ ಸರ್ಕಾರದ ಪಾತ್ರವಿಲ್ಲ ಎನ್ನುತ್ತಿರೋದು ನಿಜಕ್ಕೂ ದುರಂತ ಹಾಗೂ ಖಂಡನೀಯ ಅಂತೇಳಿ ಸಚಿವ ಪ್ರಹ್ಲಾದ್ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಆ ಮೂಲಕ ಬಹುಸಂಖ್ಯಾತ ಹಿಂದೂಗಳನ್ನ ಭಾವನಾತ್ಮಕವಾಗಿ ಸೆಳೆದು ರಾಜಕೀಯ ಲಾಭ ಗಿಟ್ಟಿಸಿಕೊಳ್ಳೋ ಪ್ರಯತ್ನಕ್ಕೆ ಪ್ರಹ್ಲಾದ್ ಜೋಶಿ ಕೈ ಹಾಕಿದಂತಿದೆ. ಇದೆಲ್ಲದರ ಮಧ್ಯೆ Dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಲಾಗಿದೆ ಅನ್ನೋ ಪ್ರಕರಣಕ್ಕೆ ಮೊನ್ನೆ ಮಾನವ ಹಕ್ಕುಗಳ ಆಯೋಗವು ಎಂಟ್ರಿ ಕೊಟ್ಟಿತ್ತು. ಬೆಳ್ತಂಗಡಿ ತಾಲೂಕಿನ Dharmasthala ಕ್ಕೆ ಆಗಮಿಸಿದ ನಾಲ್ವರ ಸದಸ್ಯರನ್ನೊಳಗೊಂಡ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಮಂಗಳವಾರದಿಂದಲೇ ತನಿಖೆ ಆರಂಭಿಸಿದೆ. ಈ ಸಂಬಂಧ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿರುವ ಆಯೋಗ Dharmasthala ದ ದೇವಾಲಯದ ಆವರಣ, ಗ್ರಾಮ ಪಂಚಾಯಿತಿ ಕಚೇರಿ, ಸ್ಥಳೀಯ ಪೊಲೀಸ್ ಕಚೇರಿ, SIT ಸೇರಿದಂತೆ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ತನಿಖೆ ನಡೆಸಿ ಪರಿಶೀಲನೆ ನಡೆಸುತ್ತಿದೆ. ಹೀಗಾಗಿ ಸದ್ಯ ದೂರುದಾರ ಭೀಮಾ ಗುರುತಿಸಿದ ಜಾಗಗಳಲ್ಲಿ ಅಸ್ಥಿಪಂಜರಗಳು ಸಿಗದೇ ಇದ್ರೂ ಈ ಪ್ರಕರಣದ ತನಿಖೆ ಬೇರೆಯದ್ದೇ ರೂಪ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಹಾಗಾದ್ರೆ SIT ತನಿಖೆಯಲ್ಲಿ Dharmasthala ದಲ್ಲಿ ನಿಗೂಢವಾಗಿ ಕೊಲೆಯಾಗಿರೋ ಹೆಣ್ಣು ಮಕ್ಕಳ ಸಾವಿಗೆ ನಿಜಕ್ಕೂ ನ್ಯಾಯ ಸಿಗುತ್ತಾ ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.